ಏನಲ್ಲ ಸರ್, ಈಗ ಆರೋಪ ಇದೆ ಸರ್, ರಾಕೇಶ್ ಶೆಟ್ಟಿ ಮೇಲೆ ಆರೋಪ ಇದೆ, ಬ್ರೀಫ್ ಕೇಸ್ ಇಸ್ಕೊಂಡ್ಬಂದ್ರು ಅಂತ. ನಾನು ನೇರವಾಗಿ ಹೇಳ್ತೇನೆ, ಏನ್ ಸಮಸ್ಯೆ ಇಲ್ಲ. ಒಂದ್ ಸೆಕೆಂಡ್ ಕ್ವಶನ್ ಮಾರ್ಕು, ಈಗ ಜನ ಹೇಳ್ತಾ ಇರೋದನ್ನ ನಾವು ಕ್ವಶನ್ ಮಾರ್ಕ್ ಹೇಳ್ತೀವಿ, ಅವರೇ ಒಂದು ಹಾಕ್ತಾರೆ ಈ ರೀತಿ ಜಗದೀಶ್ಗೆ ಪೇಮೆಂಟ್ ಆಗಿದೆಯಾ ಬ್ರೀಫ್ ಕೇಸ್ ಅಂತ ಕ್ವಶನ್ ಮಾರ್ಕ್ ಹಾಕತ್ತಾರೆ. ನಂಗೆ ಡಿಫಾರ್ಮೇಶನ್ ಹಾಕಕ್ಕಾಗಲ್ಲ. ಈಗ ರಾಕಿ ಮೇಲೇನು ಅದನ್ನೇ ಪವರ್ ರಾಕಿ ಮೇಲೆ ಕ್ವಶನ್ ಮಾರ್ಕ್ ಏನು ಮಾಡ್ತಾರೆ ಅಲ್ಲ ಅಲ್ಲ ಈಗ ನಮಗೆ ಗೊತ್ತಿರೋ ವಿಚಾರ ನೋಡಿ. ನಿನ್ನೆ ನಾನು ಮಾತಾಡಬಾರ್ದು, ಬಟ್ ಸ್ಟಿಲ್ ಮಾತಾಡ್ತೀನಿ. ನಿನ್ನೆ ವಿಶೇಷ ಭಟ್ರು ಒಂದು ಬುಕ್ ಓಪನಿಂಗ್ ಮಾಡ್ತಾರೆ. ಅಲ್ಲಿ editor in chief Shobha madam ಅವ್ರು ಬರ್ತಾರೆ. ಅವರು ಆಡಿ ಹೊಗಳ್ತಾರೆ. ಯಾರ ಮೇಲೆ ಆರೋಪ ಇದೆಯೋ ಆ ವ್ಯಕ್ತಿನ ಆಡೋಳ್ತಾರೆ, ಅಲ್ಲಿ ದೇವ್ರ ರೀತಿ ಅಲ್ಲಿ ಪ್ರೊಜೆಕ್ಟ್ ಮಾಡಕ್ ಟ್ರೈ ಮಾಡ್ತಾರೆ. ಆಮೇಲೆ ಈ ಬುಕ್ ಕಾರ್ಯಕ್ರಮವನ್ನ ಒಂದು ಪಬ್ಲಿಸಿಟಿ ಸ್ಟೇಜ್ ಆಗಿ ಅಲ್ಲಿ ಕೆಲವರು ಬಳಸ್ಕೊಳ್ತಾರೆ. ಅಲ್ಲಿ ತೇಜಸ್ವಿ ಸೂರ್ಯ ಇರ್ತಾನೆ, ನಮ್ ಬೆಳ್ಳಿ ಬೊಮ್ಮ ಇರ್ತಾರೆ, ಎಲ್ಲರೂ ಇರ್ತಾರೆ. ಹಾ ಈ ತರ ಆಗ್ಬಿಟ್ರೆ ಈಗ ನಮ್ ಪ್ರಶ್ನೆ ಕೇಳೋದೇನಂತ ವಿಶೇಷ ಭಟ್ರಿಗೆ, ನೈತಿಕವಾಗಿ ನಿಮ್ಮ ಮೇಲೆ ಏನು ಜವಾಬ್ದಾರಿ ಇಲ್ವಾ? ಎಲ್ಲವೂ ಬಿಸ್ನೆಸ್ ಏನಾ? ಬರಿಗಾಯಿ ಬರಿಗೈಯಲ್ಲಿ ಉತ್ತರ ಕನ್ನಡದಿಂದ ಬಂದಂತ ಏನೋ ಒಬ್ಬ ಜರ್ನಲಿಸ್ಟ್ ಈ ಮಟ್ಟಕ್ಕೆ ಹೈಫೈ ಲೆವೆಲ್ ಎಲ್ಲ, ಇದು ಇಟಲಿದಂತೆ, ಇದು ಜನಿವಾದಂತೆ, ಗ್ಲೌಸು, ಕರ್ಚೀಫ್ ಎಲ್ಲ ಇಂಪೋರ್ಟೆಡ್ ಅವ್ರು ಹಾಕೋದು. ನಮ್ಮ ಪ್ರಶ್ನೆ ಏನಪ್ಪ ಅಂದ್ರೆ, ಆರ್ಥಿಕವಾಗಿ ಒಬ್ಬ ಜರ್ನಲಿಸ್ಟ್ ಇಂಥ ಲೀಲಾ ಜಾಲವಾದಂತ ಜೀವನನ ನಡೆಸ್ಬೋದಾ? ಒಂದು. ಆಮೇಲೆ ಎಪ್ಪತ್ತೈದು ವರ್ಷ ಪ್ರಜಾವಾಣಿ, ಆ ಸಂಯುಕ್ತ ಕರ್ನಾಟಕ ನೂರ ಇಪ್ಪತ್ತು ವರ್ಷ, ಇವರೆಲ್ಲ ಮಾಡ್ದಿರೋದನ್ನ ಎರಡ್ ಸಾವಿರದ ಹದಿನಾರಲ್ಲಿ ಹುಟ್ಟಿರುವಂತ ವಿಶ್ವವಾಣಿ ಮಾಡಕ್ ಹೊರಟಿದೆ. ನಮ್ಮ ಪ್ರಶ್ನೆ ಏನಪ್ಪಾ ಅಂದ್ರೆ, ನೂರ ಇಪ್ಪತ್ತು ವರ್ಷ ಮಾಡಿದಿರೋ ಸಂಯುಕ್ತ ಕರ್ನಾಟಕ, ಎಪ್ಪತ್ತೈದು ವರ್ಷ ಮಾಡಿದಿರೋ ವಿಶ್ವ ಇದನ್ನ ಪ್ರಜಾವಾಣಿಯ ಕ್ರೆಡಿಬಿಲಿಟಿ ಈ ವ್ಯಕ್ತಿ ತಗೊಂಡು ಸಮ್ವೇರ್ is acting like ಎಲ್ಲೋ ಒಂದ್ ಕಡೆ ಮಾಧ್ಯಮದ ಮಧ್ಯಸ್ಥಿಕೆಗಳನ್ನ ವಹಿಸ್ತಾ ಇದಾರೆ ಇವರು. ಇಷ್ಟು ಹಣ ಎಲ್ಲಿಂದ ಮಾಡಕ್ ಸಾಧ್ಯ ಆಗತ್ತೆ ಒಬ್ಬ ಜರ್ನಲಿಸ್ಟ್ಗೆ? ಏನೋ ರಾಜೇಶ್ವರ ನಗರದಲ್ಲಿ ಡಿ ಕೆ ಶಿವಕುಮಾರ್ ಮನೇನೂ ಇಲ್ಲ, ಅಷ್ಟು ಚೆನ್ನಾಗಿದೆ ಮನೆ ಅವ್ರದ್ದು. ಆಮೇಲೆ ಆ ಥರ ಪ್ರಾಪರ್ಟಿ ಬೇಜಾನ್ ಇದೆ ಅಂತಾರೆ, ಏನ್ ಏನಂತ ಗೊತ್ತಿಲ್ಲ. ಒಬ್ಬ ವ್ಯಕ್ತಿ ನೂರು ದೇಶ ಸುತ್ಕೊಂಡು ತೊಂಬತ್ತೇಳು ಬುಕ್ ಬರ್ಕೊಂಡು ನಿಜವಾಗ್ಲೂ ಜರ್ನಲಿಸಂ ಮಾಡೋರ ಅಥವಾ ಸುತ್ತವ್ರ? ಸುತ್ತಕ್ಕೆ ದುಡ್ಡು ಯಾರು ಕೊಡ್ತಾ ಇದಾರೆ? ಈ ಮನೆ ಕಟ್ಟಕ್ಕೆ ದುಡ್ಡು ಯಾರು ಕೊಟ್ಟವ್ರೆ? ಇವರ ಐಷಾರಾಮಿ ಜೀವನಕ್ಕೆ ಯಾರು ಕೊಡ್ತಾ ಇದಾರೆ? ಇದೆಲ್ಲ ಪ್ರಶ್ನೆಗಳು ನಮ್ಮಲ್ಲಿ ಹುಟ್ಟಿದೆ. ನಾವು ಕೂಡ ತನಿಖೆ ಮಾಡ್ತಾ ಇದೀವಿ. ನಮ್ಗೇನು ಅವ್ರ ಮೇಲೆ ಬೇಜಾರಿಲ್ಲ, but we will bring the truth out. ವಿಶೇಷ ಭಟ್ ಏನಾದ್ರು ದಾರಿ ತಪ್ಪಿದ್ರೆ ಅವರ ಹಾದಿನಲ್ಲಿ ಖಂಡಿತವಾಗಿ ಡಿರೈಲ್ ಅನ್ನ ಜನಗಳ ಮುಂದೆ ತಂದಿಡ್ತೀವಿ ನಾವು. ಅವ್ರು ನಮ್ಮ ಕಣ್ಣಲ್ಲಂತೂ ಇದ್ದಾರೆ.